ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಆತ್ಮವಿಶ್ವಾಸ ಅಂದರೆ ಏನು, ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್, ಆತ್ಮವಿಶ್ವಾಸವನ್ನು ನಾವು ಯಾವ ರೀತಿ ಬೆಳೆಸ್ಕೊಳ್ಬೇಕು, ಆತ್ಮವಿಶ್ವಾಸ ಅಂದರೆ ಏನು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಆತ್ಮವಿಶ್ವಾಸ ಎನ್ನುವುದು ನಮ್ಮ ಜೀವನದಲ್ಲಿ ಎಷ್ಟು ಮುಖ್ಯ ಅಂತ ಅಂದರೆ ಒಮ್ಮೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಆತ್ಮವಿಶ್ವಾಸ ಅಂದರೆ ಮೊದಲು ನಮ್ಮನ್ನು ನಾವು ಇಷ್ಟಪಡಬೇಕು, ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಬೇರೆಯವರು ನಮ್ಮ ಬಗ್ಗೆ ಏನು ಅಂದ್ಕೊಂಬಿಡ್ತಾರೋ, ನಾವು ಹೇಗಿದ್ದೀವೋ, ಏನಂತಾರೋ ಅಂತ ನಾವು ಯಾವತ್ತೂ ಅಂದ್ಕೋಬಾರ್ದು. ನಾವು ನೋಡೋದಕ್ಕೆ ಬೆಳ್ಳಗಿರಲಿ, ಕಪ್ಪಗಿರಲಿ, ಹೇಗೆ ಇರಲಿ, ಆದರೆ ನಮ್ಮನ್ನು ನಾವು ಮೊದಲು ಇಷ್ಟಪಡಬೇಕು. ನಮ್ಮನ್ನು ನಾವು ಮೊದಲು ಪ್ರೀತಿಸೋದನ್ನು ಕಲಿಬೇಕು. ನಮ್ಮ ವ್ಯಕ್ತಿತ್ವವನ್ನು ನಾವು ಪ್ರೀತಿಸಬೇಕು. ನಮ್ಮ ಬಗ್ಗೆ ನಾವು ಹೆಮ್ಮೆ ಪಟ್ಕೋಬೇಕು. ಆವಾಗಲೇ ನಮಗೆ ಧೈರ್ಯ, ಆತ್ಮವಿಶ್ವಾಸ ಅನ್ನೋದು ಬರೋದು. ಹಾಗಾಗಿ ನಮ್ಮ ಬಗ್ಗೆ ಯಾರು ಏನೇ ಅಂದ್ರೂ ನಾವು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ನಾವು ಖುಷಿ ಖುಷಿಯಾಗಿ ಇದ್ದಾಗಲೇ ಮಾತ್ರ ನಾವು ಈ ಸುಂದರ ಬದುಕನ್ನು ಬದುಕಲು ಸಾಧ್ಯ. ನಾವು ಜಾಸ್ತಿ ನೆಗೆಟಿವ್ ಥಿಂಕನ್ನು ಮಾಡದೆ ಪಾಸಿಟಿವ್ ಥಿಂಕನ್ನು ಮಾಡಬೇಕು. ಬೇರೆ ಆಲೋಚನೆಯನ್ನು, ಬೇರೆಯವರು ಹೇಳಿದ ಮಾತನ್ನು ಕೇಳದೇನೆ ನಮ್ಮ ಮೇಲೆ ನಮಗೆ ಸ್ವಂತಿಕೆ ಮತ್ತು ನಮ್ಮ ಬಗ್ಗೆ ನಾವೇ ನಿರ್ಧಾರವನ್ನು ತೆಗೆದುಕೊಳ್ಳುವಂಥ ಒಂದು ನಮಗೆ ನಮ್ಮ ಜೀವನದಲ್ಲಿ ನಾವು ಅದನ್ನು ಅಳವಡಿಸ್ಕೋಬೇಕು. ಇನ್ನೊಂದು ಮೇನ್ ಏನು ವಿಚಾರ ಅಂತಂದರೆ, ನಾವು ಬೇರೆಯವರಿಗೆ ನಮ್ಮನ್ನು ನಾವು ಹೋಲಿಸ್ಕೋಬಾರ್ದು. ಅಯ್ಯೋ, ಅವರು ಅಷ್ಟು ಚೆನ್ನಾಗಿದ್ದಾರಲ್ವ ನೋಡೋಕ್ಕೆ, ಅಷ್ಟು ಬೆಳ್ಳಗಿದ್ದಾರೆ, ಅಷ್ಟು ಸ್ಮಾರ್ಟ್ ಇದ್ದಾರೆ, ಆ ರೀತಿ ನಾವು ಅಂದ್ಕೋಬಾರ್ದು. ನಮಗೆ ಇದು ದೇವರು ಕೊಟ್ಟಿರುವ ರೂಪ. ಹಾಗಾಗಿ ನಾವು ಹೇಗೆ ಇದ್ರೂ ನಾವು ನಮ್ಮ ಬಗ್ಗೆನೇ ನಾವು ಪ್ರೀತಿಸ್ಕೋಬೇಕು, ನಮ್ಮ ವ್ಯಕ್ತಿತ್ವವನ್ನು ನಾವು ಪ್ರೀತಿಸಬೇಕು. ಆವಾಗಲೇ ನಮಗೆ ನಮ್ಮ ಬಗ್ಗೆ ನಮಗೆ ಹೆಮ್ಮೆ ಬರುತ್ತೆ. ಆ ದೇವರು ನಮಗೆ ಇಷ್ಟು ಚೆನ್ನಾಗಿರುವ ಒಂದು ಜೀವನವನ್ನು ಕೊಟ್ಟಿದ್ದಾನೆ. ಅದನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊಂಡು ನಾವು ಸುಂದರವಾಗಿ ಜೀವನವನ್ನು ಮಾಡ್ಬೋದು. ಹಾಗಾಗಿ ಬೇರೆಯವರಿಗೆ ಹೋಲಿಸ್ಕೊಂಡು ನಾವು ಬದುಕಬಾರ್ದು. ಅವ್ರ ಹತ್ರ ಅಷ್ಟು ಹಣ ಇದೆ, ಅಷ್ಟು ಆಸ್ತಿ ಇದೆ, ಅಂತಸ್ತಿದೆ, ಆ ರೀತಿಯೆಲ್ಲ ನಾವು ಯಾವತ್ತೂ ಬೇರೆಯವರಿಗೆ ನಮ್ಮನ್ನು ನಾವು ಹೋಲಿಕೆ ಮಾಡ್ಕೋಬಾರ್ದು. ಇಲ್ಲಿ ನಾವು ಬೇರೆಯವರಿಗೆ ನಮ್ಮನ್ನು ಹೋಲಿಕೆ ಮಾಡಿಕೊಂಡಾಗಲೇ ನಮಗೆ ನಮ್ಮ ಬಗ್ಗೆ ನಮಗೆ ಕೀಳರಿಮೆ ಉಂಟಾಗುತ್ತದೆ. ಹಾಗಾಗಿ ನಾವು ಬೇರೆಯವರ ಬಗ್ಗೆ ಜಾಸ್ತಿ ನಮ್ಮನ್ನು ನಾವು ಹೋಲಿಸ್ಕೋಬಾರ್ದು. ನಮಗೆ ಏನು ನಮ್ಮ ಜೀವನ ಇದೆಯೋ ಅದನ್ನು ನಾವು ನಡೆಸ್ಕೊಂಡು ಹೋಗ್ತಾ ಇರಬೇಕು. ಆವಾಗಲೇ ನಮಗೆ ನಮ್ಮ ಬಗ್ಗೆ ಹೆಮ್ಮೆ ಬರುವುದು, ಅಂದರೆ ಆತ್ಮವಿಶ್ವಾಸ ನಮ್ಮಲ್ಲಿ ಬರುವುದು. ಸಾಧಿಸುವ ಛಲ, ಗುರಿ ಇವೆರಡು ನಾವು ಇಟ್ಕೋಬೇಕು.
ಮತ್ತು ಇಲ್ಲಿ ಮಕ್ಕಳಲ್ಲೂ ಕೂಡ ಹಾಗೆ, ಅಯ್ಯೋ ಅವರು ಜಾಸ್ತಿ ಮಾರ್ಕಸ್ ಬಂತು ಅವರಿಗೆ, ರ್ಯಾಂಕ್ ಬರ್ತಾರೆ, ನಾವು ಬರ್ತಾ ಇಲ್ಲ ಯಾಕೆ ಅಂದರೆ ನಮ್ಮಲ್ಲಿ ಏನು ನಮಗೆ ಜಾಸ್ತಿ ಮಾರ್ಕಸ್ ತಗೊಳ್ಳಿಕ್ಕೆ ಆಗೋದಿಲ್ಲ, ಅದ್ರ ಬಗ್ಗೆ ನಾವು ಮೊದಲು ಯೋಚನೆ ಮಾಡಬೇಕು. ನಾವು ಸರಿಯಾಗಿ ಮನಸ್ಸು ಕೊಟ್ಟು ಓದಿ ಪ್ರಯತ್ನವನ್ನು ಪಟ್ಟರೆ ನಾವು ಕೂಡ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕಸನ್ನು ತಗೊಂಡು ರ್ಯಾಂಕನ್ನು ಕೂಡ ಗಳಿಸ್ಬೋದು ಅಲ್ವಾ? ಹಾಗಿದ್ಮೇಲೆ ನಾವು ನಮ್ಮ ಬಗ್ಗೆನೇ ನಾವು ಜಾಸ್ತಿ ಯೋಚನೆ ಮಾಡಬೇಕು, ಬೇರೆಯವ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಬಾರ್ದು. ನಮ್ಮ ಬಗ್ಗೆ ನಾವು ಯೋಚನೆ ಮಾಡಿಕೊಂಡು ನಮ್ಮಲ್ಲಿ ಏನು ತಪ್ಪಿದೆ, ಯಾಕೆ ನಮಗೆ ಈ ರೀತಿ ಆಗಿದೆ ನಮ್ಮ ಜೀವನದಲ್ಲಿ ಅಂತ ನಾವು ಯೋಚನೆ ಮಾಡಿಕೊಂಡು ಅದನ್ನು ಸರಿಯಾಗಿ ಎಲ್ಲಿ ತಪ್ಪಿದೆ ಅಂತ ತಿದ್ದುಕೊಂಡು ನಾವು ಜೀವನವನ್ನು ಮಾಡಬೇಕು. ಆವಾಗಲೇ ನಮಗೆ ನಮ್ಮ ಬಗ್ಗೆ ಹೆಮ್ಮೆ ಬರುತ್ತೆ. ನಾವು ನಮ್ಮ ಮಕ್ಕಳು ಚಿಕ್ಕವರಿದ್ದಾಗಲೇ ಅವರಲ್ಲಿ ನಾವು ಆತ್ಮವಿಶ್ವಾಸವನ್ನು ತುಂಬಬೇಕು. ಅಂದರೆ ಬೇರೆ ಮಕ್ಕಳಿಗೆ ನಮ್ಮ ಮಕ್ಕಳನ್ನು ಹೋಲಿಸ್ಕೋಬಾರ್ದು. ನೋಡು, ಅವರು ಅಷ್ಟು ಚೆನ್ನಾಗಿ ಮಾರ್ಕ್ಸ್ ತಗೊಂಡಿದ್ದಾರೆ, ನೀನು ಯಾಕೆ ತಗೊಳ್ತಾ ಇಲ್ಲ, ಯಾಕೆ ನಿನ್ನ ಹತ್ರ ಆಗೋದಿಲ್ಲ, ನೀನು ಮಾಡು, ಈ ರೀತಿ ಅವರಿಗೆ ಪದೇ ಪದೇ ನಾವು ಬೇರೆ ಮಕ್ಕಳೊಟ್ಟಿಗಂತೂ ಹೋಲಿಸ್ಲಿಕ್ಕೆ ಹೋಗಬಾರ್ದು. ಈ ರೀತಿ ಮಾಡೋದ್ರಿಂದ ಅವರಲ್ಲಿ ನಮ್ಮ ಬಗ್ಗೆ ಅಂದರೆ ತಂದೆ ತಾಯಿಗಳ ಬಗ್ಗೆನೇ ಅವರಿಗೆ ಕೀಳರಿಮೆ ಉಂಟಾಗುತ್ತದೆ. ಮತ್ತು ಅವರಿಗೂ ಅಷ್ಟೇ, ನಾನೊಂಥರ ಬೇರೆಯವ್ರ ಜೊತೆ ಅವರಿಗೆ ಜಾಸ್ತಿ ಬೆರೀಲಿಕ್ಕೂ ಆಗೋದಿಲ್ಲ. ಹಾಗಾಗಿ ಮಕ್ಕಳಲ್ಲಿ ನಾವು ಆದಷ್ಟು ಬೇರೆಯವರ ಮಕ್ಕಳೊಟ್ಟಿಗೆ ನಮ್ಮ ಮಕ್ಕಳನ್ನು ಅವರೆದುರಿಗೆ ಯಾವತ್ತೂ ಅವ್ರ ಹೋಲಿಸ್ಕೋಬಾರ್ದು. ಮತ್ತು ಮಕ್ಕಳು ಏನಾದರೂ ಒಂದು ಕೆಲಸವನ್ನು ನಾನು ಮಾಡ್ತೀನಿ ಅಂತ ಹೇಳಿದಾಗ ನಾವು ಖಂಡಿತ ನಾವು ಅಪ್ಪ ಅಮ್ಮ ಆದವರು ನೀನಿದು ಮಾಡಬೇಡ, ಇದು ನಿನ್ನ ಹತ್ರ ಆಗಲ್ಲ, ಸುಮ್ಮನೆ ಯಾಕೆ ಇದನ್ನು ಮಾಡ್ತೀಯಾ ಅಂತ ಅಂತೂ ನಾವು ಕೇಳಲೇಬಾರ್ದು. ಇಲ್ಲ, ನೀನು ಮಾಡು, ಇದರಿಂದ ನಿನಗೆ ಸ್ವಲ್ಪ ಅನುಭವ ಸಿಗುತ್ತೆ, ನೀನು ಇದನ್ನು ಮಾಡು, ನಿನ್ನ ಹತ್ರ ಆಗುತ್ತೆ ಅಂತ ನಾವು ಅವರಿಗೆ ಧೈರ್ಯವನ್ನು ಕೊಡಬೇಕು. ಆಗಲೇ ಅವರಿಗೆ ತಮ್ಮ ಬಗ್ಗೆ ಆ ಕೆಲಸವನ್ನು ಮಾಡಬೇಕು ಅಂತ ಅವರಿಗೆ ಅನಿಸೋದು. ಮತ್ತು ಇದರಿಂದಲೇ ಮಕ್ಕಳಲ್ಲಿ ಆತ್ಮವಿಶ್ವಾಸ, ಧೈರ್ಯ ಅನ್ನೋದು ತಾನಾಗಿಯೇ ಬರುತ್ತೆ. ಹಾಗಾಗಿ ನಾವು ಮಕ್ಕಳಲ್ಲಿ ಆದಷ್ಟು ಪಾಸಿಟಿವ್ ಥಿಂಕನ್ನೇ ಮಾಡಬೇಕು. ಅವರಲ್ಲಿ ನೆಗೆಟಿವ್ ಥಿಂಕಿಂಗನ್ನು ಬರದೇ ಇರುವಾಗೆ ನಾವು ಮೊದಲೇ ಅವರಲ್ಲಿ ಧೈರ್ಯವನ್ನು ತುಂಬಬೇಕು. ಬೇರೆಯವ್ರ ಬಗ್ಗೆ ನೀನು ಹೋಲಿಸ್ಕೋಬೇಡ, ನಿನಗೆ ಏನಿದೆಯೋ ಅದನ್ನು ನೀನು ಸ್ವೀಕಾರ ಮಾಡು ಅಂತ ನಾವು ಅವರಿಗೆ ಪದೇ ಪದೇ ಮಕ್ಕಳಲ್ಲಿ ಹೇಳ್ತಾ ಇರಬೇಕು. ಇದರಿಂದ ಅವರಲ್ಲಿ ಇನ್ನಷ್ಟು ಧೈರ್ಯ ಬರುತ್ತೆ. ಹಾಗಾಗಿ ನಮಗೆ ಯಾರೇ ಏನೇ ಹೇಳಲಿ ನಾವು ಅದನ್ನೆಲ್ಲ ತಲೆಗೆ ಹಾಕೋಬಾರ್ದು, ಜಾಸ್ತಿ ಧೈರ್ಯನೂ ಕಳ್ಕೋಬಾರ್ದು. ಯಾಕೆ ಇದು ನನ್ನಿಂದ ಆಗಲ್ಲ ಅಂತ ನಾವು ನೋಡಬೇಕು. ಆವಾಗಲೇ ನಮಗೆ ನಮ್ಮ ಬಗ್ಗೆ ನಮಗೆ ಹೆಮ್ಮೆ ಬರೋದು. ನಾವು ಕೂಡ ನನ್ನ ಹತ್ರ ಕೂಡ ಈ ಕೆಲಸ ಆಗತ್ತೆ, ನಾನು ಮಾಡಬೇಕು ಅಂತ ದೃಢವಾದ ಒಂದು ವಿಶ್ವಾಸವನ್ನು ಇಟ್ಕೋಬೇಕು.
ಇವಾಗಿನ ಕಾಲದಲ್ಲಿ ನಮಗೆ ಆ ದೇವರು ಒಳ್ಳೆಯ ಆರೋಗ್ಯವನ್ನು ಕೊಟ್ಟಿದ್ದಾನೆ ಅಂತ ಅಂದರೆ ಇದಕ್ಕಿಂತ ಬೇರೆ ಇನ್ನೊಂದಿಲ್ಲ. ಹಾಗಾಗಿ ದೇವರು ನಮಗೆ ಒಳ್ಳೆಯ ಆರೋಗ್ಯವನ್ನು ಕೊಟ್ಟಾಗ ನಾವು ನಮ್ಮ ಬಗ್ಗೆ ನಾವು ಹೆಮ್ಮೆ ಪಟ್ಕೊಂಡು ಎಲ್ಲ ಕೆಲಸ ಕಾರ್ಯದಲ್ಲೂ ನಾವು ಮುನ್ನುಗ್ಗಿ ಒಳ್ಳೆಯ ಧೈರ್ಯದಿಂದ ಆತ್ಮವಿಶ್ವಾಸದಿಂದ ನಾವು ಕೆಲಸವನ್ನು ಮಾಡಿದರೆ ಖಂಡಿತ ನಮಗೆ ಒಳ್ಳೆಯದು ಹಾಗೆ ಆಗುತ್ತದೆ. ಹಾಗಾಗಿ ಬೇರೆಯವರು ನಮ್ಮ ಬಗ್ಗೆ ಏನೇ ಹೇಳಲಿ ಅದಕ್ಕೆಲ್ಲ ನಾವು ತಲೆಯನ್ನು ಹಾಕದೆ ನಮ್ಮ ಬಗ್ಗೆನೇ ಸದಾ ಯೋಚನೆಯನ್ನು ಮಾಡಿ ನಮ್ಮಲ್ಲಿಯೇ ನಾವು ನಮಗೆ ಧೈರ್ಯವನ್ನು ತಂದುಕೊಳ್ಬೇಕು. ನಮ್ಮ ಬಗ್ಗೆ ನಮಗೆ ನಂಬಿಕೆಯನ್ನು ಇಟ್ಟು ವಿಶ್ವಾಸದಿಂದ ಮುನ್ನಡೆದರೆ ನಮಗೆ ಖಂಡಿತ ಜೀವನದಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನೆಲ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.